ನೋಡಿ, ನಮ್ಮ ಅತ್ತೆ ಬಂದು ಇಷ್ಟೊತ್ತಾಯ್ತು, ಟೀನೇ ಕೊಟ್ಟಿಲ್ಲ ನಮಗೆ. ಟೀನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಹೇಳ್ತಾರಲ್ಲ, ಅತ್ತೆ ದೂರ ತಳಿ ಮಾಡ್ಕ ಕುಡಿತೆ ಅಂತ.
ಆ? ನೋಡಿ, ಟೀನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಾನೇ ಟೀ ಮಾಡ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ಬರೀ ಅಡಿಗೆ ಕ್ಲಿಯರ್ ಆಗಿ ಬರ್ತಾ ಇದೆ. ಏನು ಗಿಫ್ಟ್ ತಗೊಂಡು ಹೋಗ್ತಿದ್ಯಾ ಪುಟಾಣಿ? ಏನು ಗಿಫ್ಟ್ ತಗೊಂಡು ಹೋಗ್ತಿದ್ಯಾ?
ಬಾಕ್ಸ್ ಬಾಕ್ಸ್ ಆಟ ಬರ್ತದೆ.
ಹಾ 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 ಏನಕ್ಕೆ?
ಕೊಳಕ್ಕೆ ಕೊಳಕ್ಕೆ ಇನ್ನು ಗಲದ ಬಗ್ಗೆ ಅನ್ಸುತ್ತೆ.
ಹಾ, ಯಾರಿಗೆ ಕೊಡೋಕೆ ಅಂತ? ಹೌದಾ? ಟೀಚರ್ಸ್ ಡೇಗೆ ನೋಡಿ, ಆ ಟೀಚರ್ಸ್ ಡೇಗೆ ನನ್ನ ಮಗಳು ನೋಡಿ ಅವ್ರ ಮಿಸ್ಗಳಿಗೆ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ತಗೊಂಡು ಹೋಗ್ತಿದ್ದಾಳೆ. ಮತ್ತೆ ಇವತ್ತು ಏನಿದೆ ಹೇಳು ಮಗನೇ, ಇವತ್ತು ಏನಿದೆ? ಟೀಚರ್ಸ್ ಡೇ ಇದೆ. ಟೀಚರ್ಸ್ ನೋಡಿ, ನನ್ನ ಮಗಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಇನ್ನೂ ತಿಂದಾಗಿಲ್ಲ ನೋಡಿ, ಬಾಯೊಳಗೆ ಇದೆ. ಅವಳು ಬೇಗ ತಿನ್ನಲ್ಲ ಜಾಸ್ತಿ. ಟೀಚರ್ಸ್ ಡೇಗೆ ನೋಡಿ ನೆನ್ನೆ ಗಿಫ್ಟ್ ಪ್ಯಾಕ್ ಮಾಡೋದನ್ನ ಇದು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ತುಂಬಾ ಬ್ಯುಸಿ, ಈಗಲೂ ಅಷ್ಟೇ ಬ್ಯುಸಿ. ಇನ್ನು ಐದು ನಿಮಿಷಕ್ಕೆ ವ್ಯಾನ್ ಬರುತ್ತೆ. ನನ್ನ ಮಗಳು ನೋಡಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಅಂತೆ. ನನ್ನ ಮಗಳು ನೋಡಿ ಈ ತರ ರೆಡಿ ಮಾಡಿಸಿದ್ದೀನಿ ನೋಡಿ. ಚೆನ್ನಾಗಿದೆಯಾ ಫ್ರೆಂಡ್ಸ್? ಕಮೆಂಟ್ ಮಾಡಿ ಚೆನ್ನಾಗಿದ್ರೆ. ಚೆನ್ನಾಗಿದ್ಯಾ ರೀ? ಚೆನ್ನಾಗಿದ್ಯಾ ಪಾಪು ರೀ? ಚೆನ್ನಾಗಿದ್ಯಾ? ಮಾತಾಡ್ರಿ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಇದನ್ನ ಹುಡ್ಕೋದೀಗ ನೆಕ್ಸ್ಟ್ ಹಿಂದಿನ ಲಾಗಲ್ಲಿ ಹಾಕಿರ್ತೀನಿ ನೋಡಿ, ಎಷ್ಟು ಕಷ್ಟಪಟ್ಟಿದ್ದೀನಿ ಇದು ಯೆಲ್ಲೋ ಕಲರ್ ಹುಡ್ಕೋದಿಕ್ಕೆ ಅಂತ. ಎಂತ ಎಷ್ಟು ಕಷ್ಟ ಅಂದ್ರೆ ಎಲ್ಲ ಫುಲ್ ಅಂಗಡಿಗಳೆಲ್ಲ ಹುಡುಕಿ ಲಾಸ್ಟ್ ಒಂದು ಅಂಗಡಿಯಲ್ಲಿ ಸಿಕ್ಕಿದೆ ಅಲ್ಲ ಚಿನ್ನಿ, ಎಲ್ಲೂ ಸಿಕ್ಲಿಲ್ಲ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಇದ್ರದ್ದು, ಸಂಜೆ ಬಂದು ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಆಯ್ತಾ?
ಟೈಮ್ ಎಷ್ಟು ಇವಾಗ? ಆರು ಗಂಟೆಗೆ ಹೊರಗಡೆ ಹೋಗ್ತೀನಿ, ಕ್ಯಾರಿ ಮಾಡಕ್ಕೆ ಹೋಗ್ತೀನಿ.
ಖಾರ ಮಾಡಕ್ ಹೋದ್ರೆ ನೀನ್ ಬಂದ್ರು ನಾವು ಅಮ್ಮಂಗೆ ಬಾಗಿಲು ತೆಗಿಯಕ್ ಹೇಳಲ್ಲ.
ಯಾಕೆ ನಮಗೆ ಹೆಂಡತಿ ಮಕ್ಳಿಲ್ವಾ? ಬಾಗಿಲು ತೆಗಿಯಂಗಿಲ್ವಾ ಯಾರು?
ನಾವು ಎಲ್ಲ ಅಮ್ಮ ನನ್ನ ಪಾರ್ಟಿ, ನಾನು ಅಮ್ಮನ ಪಾರ್ಟಿ.
ಹ್ಞೂ, ನಾನು ಹೋಗ್ತೀನಿ. ಏನು ಇವಾಗ?
ಹೋಗು
ಹೋಗಿ ಬರ್ತೀನಿ. ಏನು ಮಾಡ್ತೀಯ?
ಹೋಗ್ಬಾ,
ಏನು ಮಾಡ್ತೀಯ ಹೇಳು?
ನಾನ್ ಬಾಗಿಲು ತೆಗಿಯಲ್ಲ. ಅಮ್ಮ, ನೀನು ಅಪ್ಪ ಬಂದ್ರು ಬಾಗಿಲು ತೆಗಿಬೇಡ.
ಯಾಕೆ ತೆಗಿಬಾರ್ದು ಮನೆ ಬಾಗ್ಲು?
ಅದು ಎಷ್ಟು ಟೈಮ್ ಬರೋದು ಕೊಡ್ದ, ಇಷ್ಟು ಟೈಮ್ ಟೈಮ್ ಕರಿಬೇಕು.
ಹ್ಞೂ ಹ್ಞೂ ಎಷ್ಟು ಜನ ಇದ್ದಾರೆ ಮಕ್ಕಳು ಅಪ್ಪಂಗೆ? ಎಷ್ಟು ಜನ ಮಕ್ಕಳಿದ್ದಾರೆ ಅಪ್ಪಂಗೆ? ಐದು ಜನ ಮಕ್ಕಳಿದ್ದಾರಾ?
ಐದು ಜನ
ಹಾ, ಹತ್ತು ಜನ ಮಕ್ಕಳಿದ್ದಾರಾ? ಯಾಕೆ?
ನಮಗೆಲ್ಲ ಒಂದೇ ಇರೋದು, ಒಂದೇ ಹೆಂಡತಿ, ಒಂದೇ ಮಕ್ಕಳು. ಹಾಂ, ಮತ್ತಿನ್ನೇನು?
ಫ್ರೆಂಡ್ಸ್ ಇಷ್ಟಿದ್ದಾರೆ.
ನಮ್ಮ ಅತ್ತೆ ಮನೆಗೆ ಹೋಗಬೇಕಾದ್ರೆ ಸ್ವಲ್ಪ ಲೇಟ್ ಆಗಿತ್ತು, ಫ್ರೆಶ್ ಅಪ್ ಎಲ್ಲ ಆಗಿ ಹೋಗ್ತಾ ಇದ್ದೀವಿ.
ನಾಳೆ ರಜೆ ಇದೆ, ಅದಕ್ಕೋಸ್ಕರ ನೋಡಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ನೋಡಿ ನಮ್ಮ ಅತ್ತೆನ ಇವತ್ತು ತೋರಿಸ್ತೀನಿ ನಿಮಗೆ, ಆಯ್ತಾ, ಯಾರು ಅಂತ ಮಾಡ್ತಾ ಇದ್ದೀನಿ. ಇವರೇ ನಮ್ಮತ್ತೆ, ಅಡುಗೆ ಮಾಡ್ತಿದ್ದಾರೆ. ಹಾಯ್ ಹೇಳಿ ಅತ್ತೆ. ಹಾಯ್.
ಏನ್ ಅಡುಗೆ ಮಾಡ್ತಿದ್ದೀರಾ ಇವತ್ತು ನಾವು ಬಂದಿರೋದಕ್ಕೆ?
ಬಸ್ಲೆ ಸಾರು, ಮೊಟ್ಟೆ.
ಬಸ್ಲೆ ಸಾಂಬಾರು, ಮೊಟ್ಟೆ ನೋಡಿ ಅಷ್ಟೇ ಮಾಡ್ತಾ ಇರೋದು.
ಮೊಟ್ಟೆ. ಹ್ಞೂ.
ನಾನು ವಿಡಿಯೋ ಮಾಡೋಕ್ಕೆ ಅಂತ ಬಂದೆ, ನಮ್ಮ ಅತ್ತೆ ಅಡುಗೆ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ನಮಗೆ ಕೊಡ್ತಾರೆ ನೋಡಿ. ನೋಡಿ ನನ್ನ ಮಗಳು ಏನು ಮಾಡ್ತಿದ್ದಾಳೆ ಆಯ್ತಾ,
ಕಾಯಿ ತಿಂತಾಳೆ ಕಾಯಿ.
ಕಾಳು ತಿಂತಾ ಇದ್ದಾಳೆ.
ಅಲ್ಲವೇ?
ಎಂತ ಹೆಸರು ಕಾಳು, ಹೆಸರು ಕಾಳು ಮಾಡಿದ್ರು, ಕಾಳು ತಿಂತಿದ್ದಾಳೆ ನೋಡಿ.
ಹೆಸರು ಕಾಳಲ್ಲ, ಬರೀ ಕಾಳು.
ನಮ್ಮ ಅತ್ತೆ ಎಷ್ಟು ಅಡುಗೆ ಮಾಡ್ತಾರೆ ಅಂತ. ನಾನು ಬರೀ ವಿಡಿಯೋ ಮಾಡೋದು ಮಾತ್ರ, ನಮ್ಮ ಅತ್ತೆ ಅಡುಗೆ ಮಾಡ್ತಾ ಇದ್ದಾರೆ ನೋಡಿ.
ಆಶಾ ಭಾಷಾ
ಯಾವ ಭಾಷಾ?
ಇದು ನಮ್ಮ ಅತ್ತೆ, ನಮ್ಮ ಅತ್ತೆ ಚಿಕ್ಕ ಅಡುಗೆ ರೂಮ್ ನೋಡಿ.
ಭಾಷಾ
ಇದೆ ನಮ್ಮ ಅತ್ತೆಯ ಚಿಕ್ಕ ಅಡುಗೆ ರೂಮ್.
ಭಾಷಾ.
ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಅತ್ತೆ ಮನೇಲಿದ್ದೀನಿ. ನಮ್ಮ ಅತ್ತೆಗೆ ಫುಲ್ ನಗು ಬರ್ತಾ ಇದೆ, ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅಂತ ಹೇಳಿಬಿಟ್ಟು.
ಅಮ್ಮ, ನಾನು ಸುಮಾರು ತಪ್ಪು ಮಾಡ್ತಾ ಇರ್ತೀನಿ. ಆಗ ಅಜ್ಜಿ, ನಿಮ್ಮ ಅಜ್ಜಿ ಏನ್ ಹೇಳ್ತಾರೆ ಚಿನ್ನಿ, ಏನ್ ಹೇಳ್ತಾರೆ? ಅತ್ತೆ ನಿಮ್ಗೂ ಟೀ ಬೇಕಾ?
ಹ್ಞೂ, ನಾನು ಟೀಯೇ ಕುಡ್ದಿಲ್ಲ ಬಂದು.
ಕುಡ್ದಿಲ್ವಾ?
ಬಂದು ಹಂಗೆ ಇದ್ದು.
ನೋಡಿ, ಸ್ಪೆಷಲ್ ಟೀ ಮಾಡ್ತಾ ಇದ್ದೀನಿ.
ಅಮ್ಮ ಒಂದೇ ಸಲ ತೆಗೆದು.
ಬಸಳೆ ಸೊಪ್ಪು ನಿಮ್ಗೆಲ್ಲರಿಗೂ ಗೊತ್ತಿದ್ಯಾ? ಬಸಳೆ ಸೊಪ್ಪು ಆಲ್ರೆಡಿಯಾಗಿ ಮಿಶ್ರಿಗೆ ಹಾಕ್ಬಿಟ್ಟಿದ್ದಾರೆ ನಮ್ಮತ್ತೆ, ಇಲ್ಲ ಅಂದ್ರೆ ತೋರಿಸ್ತಾ ಇದ್ದೆ. ನನಗೆ ಅದು ತುಂಬಾ ಇಷ್ಟ. ರೇರ್ ಸಿಗೋದು ಬಸಳೆ ಸೊಪ್ಪು. ಟೀ ಪುಡಿ ಎಲ್ಲಿದೆ ಅಂತ ಹೇಳಿ ಗೊತ್ತಿಲ್ಲ. ಎಲ್ಲಿದೆ ಅತ್ತೆ ಟೀ ಪುಡಿ?
ಮೇಲೆ.
ಇದು
ಹ್ಞೂ, ಎಲ್ಲ ವಿಡಿಯೋಗ್ರಾಫರೇ.
ಹಾ, ಎಲ್ಲ ವಿಡಿಯೋಗ್ರಾಫರೇ.
ನಾನು ವಿಡಿಯೋಗ್ರಾಫರೇ.
ಹಾ ಹೌದು ಚಿನ್ನಿ, ಲವ್ ಲೈವ್ ವಿಡಿಯೋ ಇದು ಅಲ್ವಾ? ಏನು ಎಡಿಟಿಂಗ್ ಇಲ್ಲ ಈ ವಿಡಿಯೋದಲ್ಲಿ. ಆಮೇಲೆ ಕೇಳಬೇಡಿ ಫ್ರೆಂಡ್ಸ್, ಈ ಟೀ ಪುಡಿ ಎಲ್ಲಿರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಿಲ್ವಾ ಅಂತ. ನಾನು ಒಂದೊಂದ್ ದಿನ ಬಂದು ಟೀ ಮಾಡ್ತೀನಿ, ಬಾಕಿ ದಿನ ಎಲ್ಲ ನಮ್ಮ ಅತ್ತೆನೇ ಟೀ ಮಾಡ್ಕೊಡ್ತಾರೆ. ಹಂಗಾಗಿ ನನಗೆ ಗೊತ್ತಾಗಲ್ಲ ಎಲ್ಲಿಟ್ಟಿರ್ತೀವಿ ಅಂತ. ಬನ್ನಿ ಇಲ್ಲಿ. ಪುಟಾಣಿ ಅಜ್ಜಿ ಮನೆಗೆ ಏನಕ್ಕೆ ಬರೋದು ನಾವು?
ನಾವು ಟೀ ಮಾಡಕ್ಕೆ
ಹಾ, ಟೀ ಮಾ ಟೀ ಮಾಡಕ್ಕೆ ಮತ್ತೆ
ಟೀ ಮಾಡಕ್ಕೆ ಹೊರಗೆ ಕುತ್ಕೊಳ್ಳಕ್ಕೆ, ತಿಂಡಿ ತಿನ್ನಕ್ಕೆ, ಮಲ್ಕೊಳ್ಳಕ್ಕೆ.
ಊಟ ಮಾಡ್ಕೊಂಡು ಹೋಗಕ್ಕೆ ಬರೋದಾ? ಹ್ಮ್, ಊಟ ಮಾಡಕ್ಕೆ ಅಜ್ಜಿ ಮನೆಗೆ ಏನಕ್ಕೆ ಬರೋದು ಕಂದ ನಾವು?
ಹೌದು.
ಊಟ ಮಾಡಕ್ ಬರೋದು.
ಹಾಕ್ಲಾ?
ಹಾ, ಮಾಡ್ತೀಯ?
ಇದ್ಯಾಕೆ ಕಾಣ್ತಿಲ್ಲ?
ಇದು ಸಕ್ಕರೆನಾ? ಇದು ನಾನು ಈಗ ಹಾಕಿದ್ದು.
ಅದೇ ಸಕ್ಕರೆ, ಅದು ಉಪ್ಪು.
ನಂಗೆ ಕನ್ಫ್ಯೂಸ್. ಇದು ಉಪ್ಪಾ?
ಹಾಂ, ಅವೆರಡು ಉಪ್ಪು, ಅವೆರಡು ಉಪ್ಪು.
ಹೌದಾ? ಎರಡು ಸೇಮ್ ಸಕ್ಕರೆ ಥರನೇ ಇದೆ ಅಲ್ವಾ?
ಹಾಂ,
ಕಾಯ್ತು ಎಣ್ಣೆ ಸಾಕಾ? ಸಾಕಾ? ಟೀನಾ? ಟೀ ಕುಡಿತೀಯ ಪುಟಾಣಿ? ಅಯ್ಯೋ,
ಅಜ್ಜಿ ಮನೆಗೆ ಬಂದರೆ ಎಲ್ಲ ಬೇಕು.
ನಾನು ಕಾಯಿಸಿರೋ ಬರೀ ಮೂರೇ ಲೋಟ ಚಿನ್ನಿ. ನನಗೆ ಗೊತ್ತು ನೀವು ಕುಡಿತೀರಾ ಅಂತ.
ಯಾಕೆ ಗ್ಲಾಸ್ ಇಲ್ಲ?
ಲೋಟ ಎಲ್ಲಿ?
ಇದ್ರೊಳಗೆ ಇದ್ರೊಳಗೆ
ಪಪ್ಪಂಗೆ ಹಂಗಾದ್ರೆ ಕ್ಯಾನ್ಸಲ್ ಮಾಡೋಣ. ಇವಾಗ ನಾನೇ ಎಡಿಟ್ ಮಾಡೋದು ಕಲ್ತ್ಕೊಂಡೆ, ಬೇಗ ಬೇಗ ಎಡಿಟ್ ಮಾಡ್ತೀನಿ. ನಿಮ್ದೊಂದು ಇದನ್ನ ಎಂತ ಕಳಲೇನೆ ಎಡಿಟ್ ಮಾಡ್ಕೊಡ್ರಲ್ಲ. ಏನಮ್ಮ, ಏನಾಯ್ತು ಹೇಳು? ಆ ಏನಕ್ಕೆ? ಆ ಏನು ಕೇಳು? ಟೀ ಅತ್ತೆ.
ಬಾ ಬಾ.
Thank you for watching. Bye friends.
ಏನಕ್ಕಮ್ಮ?